ನಾನು 40-50 ಕಿಲೋಮೀಟರ್ವರೆಗೆ ರಾಜಕೀಯ ಪಾದಯಾತ್ರೆಗಳನ್ನು ಮಾಡಿದ್ದೇನೆ.
ಹಲೋ,
ಮಂಡ್ಯದಲ್ಲಿ ಅವರ ಅಭಿಮಾನಿಗಳನ್ನ, ಮೈಸೂರಿನಲ್ಲಿ ಅವರ ಅಭಿಮಾನಿಗಳನ್ನ, ಬೆಂಗಳೂರಿನಲ್ಲಿ ಅವರ ಅಭಿಮಾನಿಗಳನ್ನ ನೋಡಿದ್ದೇನೆ.
ಯಾರು? ಯಾರ? ಯಾರು ಬೇಕಿತ್ರಿ?
ಅಂಬರೀಷ್ ಅವರನ್ನ ಮಂಡ್ಯ, ಮೈಸೂರು, ತುಮಕೂರು ಆ ಭಾಗದೊಳಗ
ಸರಿ ಸರ್, ಹೊಳ್ಳಿ ಹಚ್ತೇನೆ ರೀ ಸರ್, ಹೊಳ್ಳಿ ಹಚ್ತೇನೆ. ಪ್ರೋಗ್ರಾಮ್ದಾಗ ಅದೇನು, ಹೊಳ್ಳಿ ಹಚ್ತೇನೆ ರೀ.
ಮಂಡ್ಯದ ಗಂಡು, ಮಂಡ್ಯದ ಗಂಡು ಅಂತಿದ್ರು. ಆದ್ರೆ ಇವತ್ತು ಗದಗಿನಲ್ಲಿ ಅಂಬರೀಷ್ ಅವರನ್ನ ನೋಡಿದ ಮೇಲೆ ಇದು ಮಂಡ್ಯದ ಗಂಡು ಮಾತ್ರ ಅಲ್ಲ, ಇದು ಕರ್ನಾಟಕದ ಗಂಡು ಅನ್ನುವಂಥ ಮಾತನ್ನು ನಾವು ನೀವು ಹೇಳ್ಬೇಕಾಗ್ತದೆ. ಗದಗು ಇತಿಹಾಸ ಸೃಷ್ಟಿ ಮಾಡುವಂತ ಭೂಮಿ ಇದು. ಸಾತ್ವಿಕ ಸಮಾಜ ನಿರ್ಮಾಣ ಮಾಡಬೇಕು, ಸಮಾಜದಲ್ಲಿ ಪರಿವರ್ತನೆ ಆಗಬೇಕು. ಆಡಳಿತ ಇರಲಿ, ರಾಜಕಾರಣ ಇರಲಿ, ಸಾಮಾಜಿಕರಣ ಇರಲಿ, ಇದರಲ್ಲಿ ಬಹುದೊಡ್ಡ ಬದಲಾವಣೆ ಆಗಬೇಕು. ಸಾತ್ವಿಕ ಸಮಾಜ ನಿರ್ಮಾಣ ಮಾಡೋದಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಡಿ.ಆರ್. ಪಾಟೀಲರು ಈ ನಮ್ಮ ಗದಗಿನ ಸತ್ವಯುತ ಭೂಮಿ ಮೇಲೆ, ಯಾವ ಭೂಮಿಯ ಮೇಲೆ ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು ನಡೆದಾಡಿದ್ದಾರೋ, ಯಾವ ಭೂಮಿ, ಯಾವ ಪ್ರದೇಶದಲ್ಲಿ ಭಾರತ ರತ್ನ ಪಂಡಿತ್ ಜೋಶಿ ಅವರು ರಾಷ್ಟ್ರ ಮಾತ್ರ ಅಲ್ಲ, ಜಗತ್ತಿನಲ್ಲಿ ದೊಡ್ಡ ಕೀರ್ತಿಯನ್ನು ಪಡೆದವರಾಗಿದ್ದಾರೋ, ಉದಯವಾಗಲಿ ಚೆಲುವ ಕನ್ನಡ ನಾಡು, ಎಲ್ಲ ಕನ್ನಡಿಗರನ್ನ ಒಂದೆಡೆ ಸೇರಿಸುವಂತ ಅಭಿಮಾನ ಹುಟ್ಟಿಸ್ತಕ್ಕಂಥ ದೊಡ್ಡ ಸಾಹಿತ್ಯವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಹುಯಿಲ್ಗೋಳು ನಾರಾಯಣರನ್ನ ಕೊಟ್ಟಿರ್ತಕ್ಕಂಥ ಈ ಗದಗು, ಕುಮಾರವ್ಯಾಸರನ್ನ ಕೊಟ್ಟಿರ್ತಕ್ಕಂಥ ಈ ಗದಗು ಇವತ್ತು ನಮ್ಮ ಕರ್ನಾಟಕದ ನಕ್ಷೆಯಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಪಡೆದಿರೋದು. ನಮ್ಮ ಗದಗಿನ ಕೀರ್ತಿಯನ್ನ ಸನ್ಮಾನ್ಯ ಅಂಬರೀಷ್ ಅವರಿಗೆ ತಿಳಿಯುತ್ತೇನಲ್ಲ. ಇದು ನಮ್ಮದು ಸಹಕಾರಿ ರಂಗದ ಕಾಶಿ. ನಾವು ನೀವು ಎಲ್ಲರೂ ಸ್ವಲ್ಪ ಗಮನಿಸಿದ್ರಿ ಅಂದ್ರೆ ನಮ್ಮ ಗದಗ ಪರಿಸರದೊಳಗ ಸಾಹಿತ್ಯ, ಸಂಗೀತ, ಲಲಿತ ಕಲೆಗಳಿಗೆ ಎಲ್ಲರೂ ಅನ್ನೋದು ಗದಗ ತವರೂರು, ಗದಗ ತವರೂರು ಅಂತ. ತವರೂರಿನೊಳಗ ನಾಟಕ ಕ್ಷೇತ್ರದೊಳಗ ಸಕ್ಕರೆ ಬಾಳಾಚಾರ್ಯರು ಬಹುದೊಡ್ಡ ಸ್ಥಾನಮಾನವನ್ನ ಪಡೆದವರು, ಕೀರ್ತಿ ಪಡೆದವರು. ಗರುಡ ಸದಾಶಿವರಾಯರ ಹೆಸರನ್ನ ಕಲೆ ಬಗ್ಗೆ ಗೊತ್ತಿರೋರಿಗೆ ಯಾರಿಗೂ ಗರುಡ ಸದಾಶಿವರು ಅಪರಿಚಿತರಲ್ಲ ಅಂತ ಕೀರ್ತಿ ಹೊತ್ತವರು. ನಮ್ಮ ಗದಗು ಚಿತ್ರ ಕಲೆಯೊಳಗೂ ಶ್ರೇಷ್ಠ ಆದದ್ದು, ಅಷ್ಟೇ ಸ್ವಾಭಿಮಾನಕ್ಕೂ ಹೆಸರಾದದ್ದು. ಸ್ವಾಭಿಮಾನಕ್ಕೆ ಹೆಸರು ಹೆಂಗಾಗ್ಯದ ಅನ್ನೋದು ಚಿತ್ರರಂಗದವ್ರಿಗೆ ನಾನು ಮತ್ತೆ ಬೇರೆ ಹೇಳಬೇಕಾಗಿಲ್ಲ. ನಮ್ಮ ಪ್ರದರ್ಶಕರ ಮಹಾಮಂಡಳದ ಹಲವಾರು ಸಮಸ್ಯೆಗಳು ಬಂದಾಗ ಸನ್ಮಾನ್ಯ ರಂಗಣ್ಣ ಓದುಗೌಡರು ಹಾಗೂ ಅವರ ಎಲ್ಲ ಹಿರಿಯ ಸಹೋದ್ಯೋಗಿಗಳು ಏನು ನಮ್ಮ ಕರ್ನಾಟಕದಲ್ಲಿ ಅವರ ಕ್ಷೇತ್ರದ ಮೇಲೆ ಆಗ್ತಕ್ಕಂಥ ನೋವಿದೆ, ಅಡಚಣೆಗಳಿವೆ, ಅಡೆತಡೆಗಳಿವೆ, ಸಮಸ್ಯೆಗಳಿವೆ, ಅವೆಲ್ಲವುಗಳನ್ನ ಸ್ವಾಭಿಮಾನದಿಂದ ಬಗೆಹರಿಸಿಕೊಂಡಿರ್ತಕ್ಕಂಥ ಆ ಸಂಘಟನೆಯನ್ನ ನೋಡಿದ್ರೆ ಈ ಉತ್ತರ ಕರ್ನಾಟಕದ ಭಾಗದ ಜನರ ಮನಸ್ಸನ್ನ ಕರ್ನಾಟಕದ ಜನರಿಗೆ ಇವತ್ತು ತಿಳಿಸಿದ್ದಾರೆ ಹಾಗೆ ಅಂತೇಳಿ ನಾನು ಭಾವಿಸ್ಕೊತೇನೆ. ಅಂತ ಒಂದು ಸಂದರ್ಭದೊಳಗೆ ಸನ್ಮಾನ್ಯ ಅಂಬಿ ಅವರು ನಮ್ಮ ಗದಗಿಗೆ ಬಂದಿದ್ದಾರೆ. ನಾನು ಅಂಬರೀಷ್ ಅವರನ್ನ ಚಿತ್ರರಂಗದಲ್ಲಿ ಬಹಳ ನೋಡಲಿಲ್ಲ, ಚಲನಚಿತ್ರದಲ್ಲಿ ಬಹಳ ನೋಡಿಲ್ಲ, ಆದ್ರೆ ಅವ್ರನ್ನ ಬಹಳ ಸಮೀಪದಿಂದ ನೋಡಿದ್ದೇನೆ. ಅವರು ಜನರ ಬಗ್ಗೆ ಇಟ್ಟಿರ್ತಕ್ಕಂಥ ಕಳಕಳಿಯನ್ನ ಬಹಳ ಸಮೀಪದಿಂದ ನೋಡಿದ್ದೇನೆ. ಬಹಳಷ್ಟು ರಾಜಕಾರಣಿಗಳಿದ್ದಾರೆ, ಬಹಳಷ್ಟು ಮಂತ್ರಿಗಳಾದವರಿದ್ದಾರೆ, ಬಹಳಷ್ಟು ಜನ ಎಂಪಿಗಳಾದವರಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕದ ಹಕ್ಕಿಗೆ ಚ್ಯುತಿ ಬಂತು ಅಂತ ಹೇಳಿ ಸರ್ಕಾರವನ್ನ ಬಿಟ್ಟು, MP ಪದವಿಯನ್ನ ಬಿಟ್ಟು ತ್ಯಾಗ ಮಾಡಿ ನಾನು ಸ್ವಾಭಿಮಾನಕ್ಕೆ, ಕನ್ನಡ ನಾಡಿಗೆ ಅನ್ಯಾಯ ಆದಾಗ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಮನೆಗೆ ಹೋದವರು ಸನ್ಮಾನ್ಯ ಅಂಬರೀಷ್ ಅವರು. ಹಂಗಾಗಿನ ಕಾವೇರಿ ವಿಚಾರ ಬಂತು ಅಂದ್ರೆ, ಕಾವೇರಿ ನೀರಿನ ಪ್ರಶ್ನೆ ಬಂತು ಅಂದ್ರೆ ಮೈಸೂರಿನಿಂದ ಹಿಡಿದು ಬೆಂಗಳೂರಿನವರೆಗೆ ಜನ ಅಂಬರೀಷ್ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ. ಅಂಬರೀಷ್ ನೀವು ಮುಂದೆ ಬರ್ರಿ, ನೀವು ಮುಂದೆ ಬರ್ರಿ ಅಂತಾರೆ. ಎಸ್.ಎಂ. ಕೃಷ್ಣರವ್ರ ಜೊತೆಗೆ ಅಂಬರೀಷ್ ಅವರು ನಾವು ಪಾದಯಾತ್ರೆಯನ್ನ ತೆಗೆದುಕೊಂಡು ಹೊರಟಂತ ಸಂದರ್ಭದೊಳಗೆ ಜನ ಸೇರುವ ರೀತಿ, ಅಂಬರೀಷ್ ಅವ್ರಿಗೆ ಅವರು ತೋರಿಸ್ತಕ್ಕಂಥ ಅಭಿಮಾನ, ಪ್ರೀತಿ ನನಗೆ ಇವತ್ತು ಹಚ್ಚ ಹಸಿರಾಗಿ ನೆನಪು ತಂದಿದೆ. ಅಂತ ಒಬ್ಬ ಶ್ರೇಷ್ಠ ನಟ ಹಾಗೂ ಉತ್ತಮ ರಾಜಕಾರಣಿ. ನಾವು ಚಲನಚಿತ್ರದೊಳಗೆ ಸಾಕಷ್ಟು ನಮ್ಮ ಕಲೆಯನ್ನು ಅಭಿವ್ಯಕ್ತಿ ಮಾಡಬಹುದು. ಆದರೆ ನೈಜ ಬದುಕು ಬಂದಾಗ ಅವ್ರು ಹೇಗೆ ವರ್ತನೆ ಮಾಡ್ತಾರೆ ಅನ್ನೋದಕ್ಕೆ ನಾರಾಯಣ ಅವರು ಹೇಳಿದ ಮಾತು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೋತೀನಿ. ನಾರಾಯಣ ಅವರು ಹೇಳಿದರು, ಅಂಬಿ ಅವರಿಗೆ ಪದ್ಮಶ್ರೀ ಬಂದಿಲ್ಲ ಅನ್ನೋದು, ಪದ್ಮಭೂಷಣ ಬಂದಿಲ್ಲ ಅನ್ನೋದು ಬಹಳ ನೋವಾಗಿದೆ ನಮಗೆ, ತಮಗೆ ಅನ್ನೋ ಮಾತು ಹೇಳಿದ್ರು. ಅಂಬರೀಷ್ ಎಂಥ ವ್ಯಕ್ತಿ ಅಂತೇಳಿ ತಿಳ್ಕೋಬೇಕು ಅಂದ್ರೆ, ಅಂಬರೀಷ್ ಬರೇ ಚಲನಚಿತ್ರ ನಟ ಅಲ್ಲ, MLA, MLC, MP ಮಾತ್ರ ಇದ್ದವನಲ್ಲ. ನಮ್ಮ ದೇಶದ ಅತ್ಯಂತ ಖ್ಯಾತವ್ಯಕ್ತ ವಾರ್ತಾ ಸಚಿವರಾಗಿ ಕೆಲಸ ಮಾಡಿದವರು, 10 ಹಲವು ಪದ್ಮಶ್ರೀಗಳನ್ನ ಕೊಡಿಸಿದವರು. ಆದ್ರೆ ಅದು ನನಗೆ ಬೇಕು ಅಂತೇಳಿ ಅವತ್ತ ಪ್ರಯತ್ನ ಮಾಡಿದ್ರು ಸಿಗಬಹುದಿತ್ತು, ಅಥವಾ ಯಾರಿಗಾದ್ರೂ ದೆಹಲಿಯಲ್ಲಿ ಅವರ ಸ್ನೇಹಿತರಿಗೆ ಕಣಸನ್ನೇ ಮಾಡಿದ್ರು ಸಿಗಬಹುದಿತ್ತು. ಆದ್ರೆ ಅವರ ಜೀವನದುದ್ದಕ್ಕೂ ಇತರರಿಗೆ ಪದ್ಮಶ್ರೀ ಕೊಡಿಸೋದ್ರೊಳಗೆ, ಇತರರಿಗೆ ಪುರಸ್ಕಾರ ಮನ್ನಣೆ ಸಿಗುವ ಹಾಗೆ ಸ್ನೇಹ ಭಾವದಿಂದ ಕೆಲಸ ಮಾಡಿರ್ತಕ್ಕಂಥ ಅಂಬಿ ಅವರ ವ್ಯಕ್ತಿತ್ವವನ್ನು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಸನ್ಮಾನ್ಯ ಜಮಾದಾರ್ ಅವರು ಹೇಳಿದ್ದು, ಸನ್ಮಾನ್ಯ ನಾರಾಯಣ ಅವರು ಹೇಳಿದ್ದು, ಏನ್ ಹೇಳಿದ್ರು ಅವರು? ಪದ್ಮಶ್ರೀ, ಪದ್ಮಭೂಷಣ, ಕರ್ನಾಟಕ ರತ್ನ ಇವೆಲ್ಲ ಪದವಿ ಬಂದಿಲ್ಲ ಅನ್ನೋದು ಅವ್ರಿಗೆ ನೋವು ತಂದಿಲ್ಲ, ನಿಮಗೆಲ್ಲ ನಮಗೆಲ್ಲ ನೋವು ತಂದಿದೆ. ಆ ನೋವನ್ನ ಅತ್ಯಂತ ಬೇಗ ಸಂಬಂಧಪಟ್ಟವರು ಬಗೆಹರಿಸ್ಕೋಬೇಕು. ಇಂಥ ಸಾತ್ವಿಕ ವೇದಿಕೆ ಮೂಲಕ ಏನು ಧ್ವನಿ ಹುಟ್ಟಿರ್ತದನೋ ಆ ಧ್ವನಿ ಇದು ದೈವದ ಧ್ವನಿ. ಈ ದೈವದ ಧ್ವನಿಗೆ ಯಾರೇ ಇರಲಿ ಅವರು ತಲೆ ಬಾಗಿಸ್ಬೇಕು ಅನ್ನುವಂಥ ಮಾತನ್ನ ಹೇಳೋದ್ರ ಜೊತೆಗೆ ಅಂಬರೀಷ್ ಅವ್ರಿಗೆ ನಾವು ಬರೇ ಸನ್ಮಾನ ಮಾಡಲಿಲ್ಲ, ಗಂಡ ಬೇರುಂಡನ್ನ ಅವ್ರಿಗೆ ತೊಡಸ್ಲಿಲ್ಲ, ಅವ್ರಿಗೆ ಪಟ್ಟಕ ತೊಡಿಸಿದ್ವಿ ನಾವು. ಉತ್ತರ ಕರ್ನಾಟಕದ ಅಭಿಮಾನದ ದ್ಯೋತಕ, ಪೇಟ ಅಲ್ಲ ಪಟ್ಟಕ. ಅಂಬರೀಷ್ ಅವರ, ನೀವು ಬರೇ ಮಂಡ್ಯ ಬೆಂಗಳೂರು ಮಾತ್ರ ಅಲ್ಲ, ಇನ್ನ ಗದಗ, ಬಿಜಾಪುರ, ಬೆಳಗಾವನ್ನು ಪ್ರವಾಸ ಪ್ರಾರಂಭ ಮಾಡ್ರಿ. ಒಂದು ಮಾತು ಅತ್ಯಂತ ನೋವಿನಿಂದ ಹೇಳ್ತೇನೆ, ಇವತ್ತಿನ ಪಕ್ಷ ರಾಜಕಾರಣವನ್ನು ಒಂದ್ ಕಡೆ ತೆಗೆದಿಡಿ, ಒಟ್ಟು ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯೊಳಗ ನೀವೇನು ಜನರಲ್ಲಿ ಅಭಿಮಾನ ಹುಟ್ಟಿಸಿದ್ದೀರಿ, ನಿಮ್ಮ ಬಗೆಗೆ ನಿಮ್ಮ ನಟನೆಯ ಮೂಲಕ ಸಮಾಜ ಹೆಂಗಿರ್ಬೇಕು ಅಂತ ಹೇಳಿ ಒಂದು ಕಲ್ಪನೆಯನ್ನ ಕೊಟ್ಟಿದ್ದೀರೋ, ಆ ರೀತಿಯ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ, ಆ ರೀತಿಯ ಸಾತ್ವಿಕ ಸಮಾಜ ಸೃಷ್ಟಿ ಆಗ್ಬೇಕಾದ್ರೆ, ನಮ್ಮ ಇವತ್ತಿನ ಕೆಟ್ಟ ಸಮಾಜ ಪರಿವರ್ತನೆ ಆಗ್ಬೇಕಾದ್ರೆ ನಿಮ್ಮಂಥವ್ರು ಬರೀ ಚಲನಚಿತ್ರರಂಗದಲ್ಲಿದ್ರೆ ಸಾಕಾಗೋದಿಲ್ಲ. ಇವತ್ತಿನ ಹಲವಾರು ಕೆಟ್ಟ ವ್ಯವಸ್ಥೆಯ ಮಧ್ಯೆ ನಿಮ್ಮಂಥ ಅಭಿಮಾನಿಗಳ ಅಭಿಮಾನಿ ನಾಯಕರ ಮಹತ್ವ ಅತ್ಯಂತ ಅವಶ್ಯಕತೆ ಇದೆ ಅನ್ನುವಂಥ ಹಿರಿಯರ ಮಾತು ಎಲ್ಲರೂ ಬಹುಶಃ ಇಲ್ಲಿದ್ದವರು ಒಪ್ತಾರೆ ಅನ್ನುವಂಥ ಒಂದು ನನ್ನ ಭಾವನೆಯನ್ನ ಮತ್ತೊಮ್ಮೆ ನಾನು ನನ್ನ ಸಹೋದರರ ಜೊತೆಗೆ ದನಿಗೂಡಿಸ್ತಾ ನಿಮ್ಮೆಲ್ಲರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ದುರ್ಗಾವದ್ ಕರ್ಕೊಂಡ್ ಹೋದಿರು, ಟೆನ್ಷನ್ ಆಗ್ತೈತಿ. ದುರ್ಗವ್ವ, ದುರ್ಗವ್ವ, ಅಪ್ಪನ ಮಗಳ ಹೆಸರು ದುರ್ಗವ್ವ.
ಸನ್ಮಾನ್ಯ ಅಂಬರೀಷ್ ಅವರಿಗೆ 60 ವರ್ಷ ತುಂಬಿದೆ.
ಯಾರಂತ ಯಾರಂತ ದುರ್ಗವ್ವ ಅಂತ ಹೆಸರು.
80 ವರ್ಷ ಅವರು ಆಗೋದ್ರೊಳಗೆ, ಸಹಸ್ರ ಚಂದ್ರನ ದರ್ಶನ ಆಗೋದ್ರೊಳಗೆ ಕೆಲವಾರು ಚಂದ್ರ ದರ್ಶನಗಳನ್ನ ಅವರು ಕರ್ನಾಟಕದ ಅತ್ಯಂತ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ರಾಷ್ಟ್ರದ ಶ್ರೇಷ್ಠ ರಾಜಕಾರಣಿಯಾಗಿ ಆ ಚಂದ್ರನ ದರ್ಶನ ಮಾಡ್ಕೋಬೇಕು ಹಾಗೆ ಅಂತೇಳಿ ನಾನು ಈ ಸಂದರ್ಭದೊಳಗೆ ಹಾರೈಸಿ, ಗದಗಿನ ಸಿದ್ಧಲಿಂಗೇಶ, ವೀರನಾರಾಯಣ, ಪಂಚಾಕ್ಷರಿ ಗವಾಯಿಗಳು, ವಿವೇಕಾನಂದ ಆಶ್ರಮದ ಗುರುಗಳು ಎಲ್ಲರೂ, ನಮ್ಮ ಶಿವಾನಂದ ಮಠದ ಸ್ವಾಮೀಜಿಗಳು ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಿ ನಮ್ಮ ಕರ್ನಾಟಕದ ಒಬ್ಬ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಆಗ್ತಕ್ಕಂಥ, ನಾಯಕನಾಗ್ತಕ್ಕಂಥ ಶಕ್ತಿ ಅವರು ದಯಪಾಲಿಸಲಿ.
ನೋಡಿ ಹೆಂಗ ಮುದುಕಿ. ರೆಡಿ ರೆಡಿ. ಹಾ ಅಪ್ಪ ಕಾಳಿ ರೆಡಿ ರೆಡಿನೇ ಐತಿ, ಈಗ ಬರೀ ಹೋಗೋದಷ್ಟೇ.
ಈ ಒಂದು ಕಾರ್ಯಕ್ರಮದೊಳಗೆ ನಾವು ಅವ್ರಿಗೆ ಸನ್ಮಾನ ಮಾಡಿದ್ವಿ.
ಇಲ್ಲೊಬ್ರು
ಎಲ್ಲರೂ ನಾವು ಅವ್ರನ್ನ ಹೊಗಳ್ತಾ ಇದ್ದೇವೆ, ಅವರ ಗುಣಗಳನ್ನ ಎತ್ತೆತ್ತಿ ಹೇಳ್ತಾ ಇದ್ದೇವೆ. ಇವತ್ತು ಅಂಬರೀಷ್ ಅವರು ಈ ಎತ್ತರಕ್ಕೆ ಬರಬೇಕಾದ್ರೆ ಸಹೋದರಿ ಸುಮಲತಾ ಅಂಬರೀಷ್ ಅವರು ಅತ್ಯಂತ ಕಾರಣೀಕರ್ತರು, ಅವರಿಗೆ ಅತ್ಯಂತ ದೊಡ್ಡ ಪ್ರೇರಣೆಯನ್ನ ಕೊಟ್ಟವರು.
ಕಾಳಿ ಹೋದ ಬಗ್ಗೆ.
ನೀವು ಏನೇ ಮಾಡಲಿ, ಅಂಬರೀಷ್ ಅವರು ಏನೇ ತಪ್ಪು ಮಾಡಿದ್ರು ಅವನ್ನ ಹೊಟ್ಟೆಗೆ ಹಾಕೊಂಡು, ಅವು ಎಷ್ಟೇ ದೊಡ್ಡ ತಪ್ಪುಗಳಿದ್ರು ಮನ್ನಿಸಿ ಅಂಬರೀಷ್ ಅವ್ರನ್ನ ಇಷ್ಟು ದೊಡ್ಡ ಸ್ಥಾನಕ್ಕೆ, ಎತ್ತರಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಕಾರಣೀಕರ್ತರು ಸಹೋದರಿ. ಆ ಸಹೋದರಿಗೂ ಸಹಿತ ಈ ಸಂದರ್ಭದೊಳಗೆ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನ ಕೊಡ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅಂಬರೀಷ್ ಅವರನ್ನ ಗದಗಿಗೆ ಕರೆಸಿದ್ದಕ್ಕೆ ಸನ್ಮಾನ್ಯ ರಂಗಣ್ಣ ವಕೀಲರು, ಜೋಶಿ ಅವರು ಹಾಗೂ ಈ ಪ್ರದರ್ಶಕ ಮಹಾಮಂಡಳದ ಎಲ್ಲ ಸನ್ಮಿತ್ರರಿಗೆ ನಾನು ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.